ಬೀದಿಗೆ ಬಿದ್ದಿದೆ ಬಿಜೆಪಿಯ ಬಣ ರಾಜಕೀಯ. vijayendra ವರ್ಸಸ್ ಯತ್ನಾಳ್ ಹೋರಾಟಕ್ಕೆ ಬ್ರೇಕ್ ಹಾಕ್ತಾರ ರಾಷ್ಟ್ರೀಯ ನಾಯಕ. ಮನೆಯೊಂದು ಮೂರು ಬಾಗಿಲಾಗಿರುವ ಬಿಜೆಪಿಗೆ ಶಾಕ್ ಕೊಡೋಕೆ ಮುಂದಾಗ್ತಿದ್ದಾರೆ ಜೆಪಿ ನಡ್ಡಾ. ಡಿಸೆಂಬರ್ 29ಕ್ಕೆ ಹೈ ವೋಲ್ಟೇಜ್ ಮೀಟಿಂಗ್, ಬಿಜೆಪಿಯ ಬಣ ಬಡಿದಾಟಕ್ಕೆ ಬೀಳತ್ತಾ ಬ್ರೇಕ್. ದೆಹಲಿಗೆ ಹೋಗಿ ನರೇಂದ್ರ ಮೋದಿ ಭೇಟಿ ಮಾಡಿದ್ದ vijayendra, vijayendra ಗೆ ಹೈಕಮಾಂಡ್ ಅಭಯ. ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ರಾಜ್ಯದಲ್ಲಿ ಬಿಜೆಪಿ ಮನೆಯೊಂದು ಮೂರು ಬಾಗಿಲಾಗಿದೆ. vijayendra ಒಂದು ಕಡೆ ಆದರೆ vijayendra ನಾಯಕತ್ವವನ್ನು ವಿರೋಧಿಸಿ ಯತ್ನಾಳ್ ಪಡೆ ಪ್ರತ್ಯೇಕ ಹೋರಾಟವನ್ನು ನಡೆಸ್ತಾ ಇದೆ. ಇದರ ಜೊತೆ ಜೊತೆಗೆ vijayendra ಅವರ ಪರವಾಗಿ ರೇಣುಕಾಚಾರ್ಯ ಟೀಮ್ ವರ್ಕ್ ಮಾಡ್ತಾ ಇದ್ರೆ, ಈ ಎರಡೂ ಟೀಮ್ಗಳನ್ನು ಹೊರತುಪಡಿಸಿ ತಟಸ್ಥರಾಗಿರೋ ಟೀಮ್ ತನ್ನದೇ ಒಂದು ಆಟವನ್ನು ಆಡ್ತಾ ಇದೆ. ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಅಲ್ಲೋಲ ಕಲ್ಲೋಲವಾಗಿದೆ, ಎಲ್ಲವೂ ಸರಿಯಿಲ್ಲ ಅನ್ನೋ ವಿಚಾರವನ್ನು ಹೈಕಮಾಂಡ್ ಗಮನಕ್ಕೆ ತರುವ ಮೂಲಕ ಈ ಒಂದು ರಾಜ್ಯದಲ್ಲಿ ಬಿಜೆಪಿಯ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕುವ ಕೆಲಸಕ್ಕೆ ಮುಂದಾಗ್ತಾ ಇದೆ. ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ ಅವರ ಮೂಲಕ ಈ ಒಂದು ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಬಣ ಬಡಿದಾಟ ಕಿತ್ತಾಟಕ್ಕೆ ಬ್ರೇಕ್ ಹಾಕತ್ತಾ, ಇದೆಲ್ಲದಕ್ಕೂ ಕೂಡ ಒಂದು ತಾರ್ಕಿಕ ಅಂತ್ಯ ಸಿಗತ್ತಾ, ಇದೆಲ್ಲವೂ ಕೂಡ ಇದೀಗ ಡಿಸೆಂಬರ್ 29ಕ್ಕೆ ನಿರ್ಧಾರವಾಗತ್ತಾ ಅನ್ನುವ ಪ್ರಶ್ನೆ ನಮ್ಮಲ್ಲಿ ಉದ್ಭವವಾಗಿದೆ. ಯಾಕಂದರೆ ಡಿಸೆಂಬರ್ 29ಕ್ಕೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ರಾಜ್ಯಕ್ಕೆ ಆಗಮಿಸುತ್ತಿದ್ದಾರೆ. ವರ್ಷದಲ್ಲಿ ಆಗಿರುವಂಥ ಬೆಳವಣಿಗೆಗಳು, ಶಾಸಕರ ಜೊತೆ ಸಭೆಗಳು, ಸಂಸದರು, ಇಲ್ಲಿರುವಂಥ ಎಲ್ಲ ಪದಾಧಿಕಾರಿಗಳು, ಮಂಡಲ ಕಾರ್ಯಕರ್ತರನ್ನು ಒಳಗೊಂಡು ಒಂದು ಮಹತ್ವದ ಸಭೆಯನ್ನು ನಡೆಸೋದಕ್ಕೆ ಜೆಪಿ ನಡ್ಡಾ ಸಭೆಯನ್ನು ಕರೆದಿದ್ದಾರೆ ಎನ್ನುವಂಥ ಮಾತು ಇದೀಗ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇದೆ. ರಾಜ್ಯದಲ್ಲಿ ನಿಮಗೆಲ್ಲ ಗೊತ್ತಿರುವಂತೆ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಆದ ಬಳಿಕ vijayendra ಅವರ ನಾಯಕತ್ವವನ್ನು ವಿರೋಧಿಸಿ ಯತ್ನಾಳ್ ಟೀಮ್ ಹೋರಾಟವನ್ನು ಮಾಡ್ತಾ ಇದೆ. ರಾಜ್ಯದಲ್ಲಿ vijayendra ನಮಗೆ ನಾಯಕರೇ ಅಲ್ಲ ಅನ್ನುವಂಥ ಮಾತನ್ನು ರಮೇಶ್ ಜಾರಕಿಹೊಳಿ ಕೂಡ ನೇರವಾಗಿ ಹೇಳಿದರು. vijayendra ನಾಯಕತ್ವವನ್ನು ಯತ್ನಾಳ್ ಟೀಮ್ ವಿರೋಧಿಸ್ತಾನೆ ಬಂದಿದೆ. ಯತ್ನಾಳ್ ಅವರು ಯಡಿಯೂರಪ್ಪ ವಿರುದ್ಧ, vijayendra ಅವರ ವಿರುದ್ಧ ನಿರಂತರವಾಗಿ ವಾಗ್ದಾಳಿಯನ್ನು ನಡೆಸುತ್ತಾನೆ ಬಂದಿದ್ದಾರೆ. ಅದರ ಜೊತೆಗೆ ಬಿಜೆಪಿಯ ಒಂದು ಕೆಲವೊಂದಿಷ್ಟು ನಾಯಕರ ಸಂಘಟನೆಯನ್ನು ಕಟ್ಟಿಕೊಂಡು ವಕ್ಫ್ ವಿಚಾರದ ಹೋರಾಟಕ್ಕೆ ಮುಂದಾಗಿದ್ರು, ವಾಲ್ಮೀಕಿ ಹೋರಾಟಕ್ಕೆ ಮುಂದಾಗಿದ್ರು. ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕುವ ಕೆಲಸವನ್ನು vijayendra ಮಾಡ್ತಾನೆ ಬಂದಿದ್ರು. ಇದೀಗ ರಾಜ್ಯ ರಾಜಕೀಯದಲ್ಲಿ ಬಿಜೆಪಿಯಲ್ಲಿ vijayendra ಪರ ಒಂದು ಟೀಮ್ ವರ್ಕ್ ಮಾಡ್ತಾ ಇದ್ರೆ, vijayendra ಅವರ ವಿರೋಧವಾಗಿ ಒಂದು ಟೀಮ್ ವರ್ಕ್ ಮಾಡ್ತಾ ಇದೆ. ಅದರ ಜೊತೆಗೆ ತಟಸ್ಥರಂತ ಗುರುತಿಸಿಕೊಂಡಿರುವಂತಹ ಸದಾನಂದ ಗೌಡರು, ಆರಗ ಜ್ಞಾನೇಂದ್ರ ಅವರು, ಅಶ್ವಥ್ ನಾರಾಯಣ್, ಆರ್ ಅಶೋಕ್ ಸೇರಿದಂತೆ ಹಲವು ನಾಯಕರು ಈ ಇಬ್ಬರ ಕಿತ್ತಾಟಕ್ಕೆ ನೀವು ಬ್ರೇಕ್ ಹಾಕಲೇಬೇಕನ್ನುವ ನಿಟ್ಟಿನಲ್ಲೂ ಕೂಡ ದೆಹಲಿಯ ನಾಯಕರನ್ನ ಭೇಟಿ ಮಾಡಿ ತಮ್ಮ ಒಂದು ಅನಿಸಿಕೆಗಳನ್ನ ಹೇಳಿ ಬಂದಿದ್ರು. ಮೊನ್ನೆ ಮೊನ್ನೆಯಷ್ಟೇ ಯತ್ನಾಳ್ ಅವರು ವಕ್ಫ್ ವಿಚಾರವನ್ನು ಇಟ್ಕೊಂಡು ದಾವಣಗೆರೆಯಲ್ಲಿ ಸಮಾವೇಶನ ಮಾಡ್ತೀವಿ, ಎರಡನೇ ಹಂತದ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಒಂದು ಹೇಳಿಕೆಯನ್ನು ನೀಡಿದ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಬಿಜೆಪಿಯ ರಾಜ್ಯಾಧ್ಯಕ್ಷ vijayendra ಅವರು ಹೋಗಿ ಭೇಟಿಯನ್ನು ಮಾಡಿದರು. ರಾಜ್ಯದ ಪ್ರಸ್ತುತ ವಿಚಾರಗಳ ಬಗ್ಗೆ, ರಾಜಕೀಯದ ಬಗ್ಗೆ, ಎಲ್ಲ ವಿಚಾರಗಳ ಬಗ್ಗೆ ಕೂಡ ಸಂಪೂರ್ಣವಾದ ಚರ್ಚೆಯನ್ನು ನಡೆಸಿ ಬಂದಿದ್ದರು. ಇದೀಗ ಆ ಒಂದು ಭೇಟಿಯ ಬಳಿಕ ಜೆಪಿ ನಡ್ಡಾ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. vijayendra ಅವರ ದೆಹಲಿ ಪ್ರವಾಸ ಇಲ್ಲಿ ವರ್ಕೌಟ್ ಆದಂತಿದೆ. ಬಿಜೆಪಿಯ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಲೇಬೇಕನ್ನುವ ನಿಟ್ಟಿನಲ್ಲಿ ಜೆಪಿ ನಡ್ಡಾ ಅವರು ರಾಜ್ಯಕ್ಕೆ ಆಗಮಿಸ್ತಿದ್ದಾರೆ ಅನ್ನುವಂಥ ಗುಲ್ಲು ಹರಡಿದೆ. ಹಾಗಾದರೆ ಡಿಸೆಂಬರ್ 29ಕ್ಕೆ ನಡೆಯುವ ಸಭೆಯಲ್ಲಿ ಯಾವೆಲ್ಲ ಅಂಶಗಳು ಚರ್ಚೆ ಆಗಬಹುದು ಅನ್ನೋದನ್ನು ನೋಡೋದಾದರೆ, vijayendra ವಿರೋಧಿ ನಾಯಕತ್ವದ ಒಂದು ಯತ್ನಾಳ್ ಅವರ ವಿಚಾರ ಬಹಳ ಸದ್ದು ಮಾಡುವಂಥದ್ದು. ಅದರ ಜೊತೆಗೆ ರೇಣುಕಾಚಾರ್ಯ ಅವರು ಯಡಿಯೂರಪ್ಪ ಸಮಾವೇಶವನ್ನು ಮಾಡಬೇಕಂತ ಈಗಾಗಲೇ ಸಂಘಟನೆಯನ್ನು ಮಾಡ್ತಿದ್ದಾರೆ. ಅದೊಂದು ಮೊನ್ನೆ ಮೊನ್ನೆಯಷ್ಟೇ ಸುವರ್ಣಸೌಧದಲ್ಲಿ ನಡೆದಂತಹ ct ravi ಗಲಾಟೆ ವಿಚಾರವನ್ನು ಕೂಡ ಈ ಒಂದು ಸಭೆಯಲ್ಲಿ ಚರ್ಚಿಸುವಂಥ ಸಾಧ್ಯತೆ ಇರುವಂಥದ್ದು. ct ravi ವಿಚಾರಕ್ಕೆ ಎಲ್ಲ ಬಿಜೆಪಿ ನಾಯಕರು ಒಗ್ಗಟ್ಟಾಗಿ ಹೋರಾಟವನ್ನು ಮಾಡಿದರು. ಅದೇ ರೀತಿಯ ಹೋರಾಟವನ್ನು ಇಡೀ ರಾಜ್ಯದ ಬಿಜೆಪಿ ನಾಯಕರೆಲ್ಲರೂ ಕೂಡ ಒಗ್ಗಟ್ಟಾಗಿ ಸರ್ಕಾರದ ವಿರುದ್ಧ ತಮ್ಮ ಒಂದು ಗಟ್ಟಿ ನಿಲುವನ್ನು ಸ್ಪಷ್ಟವಾಗಿ ನಿಂತು ಹೋರಾಟ ಮಾಡುವ ಮೂಲಕ ವಿಪಕ್ಷವಾಗಿ ಕೆಲಸವನ್ನು ಮಾಡಬೇಕು ಅನ್ನುವಂಥ ಖಡಕ್ ಸೂಚನೆಯನ್ನು ಕೊಡುವ ಸಾಧ್ಯತೆ ಇದೆ. ಹೀಗಾಗಿಯೇ ಬಿಜೆಪಿ ಮನೆಯೊಂದು ಮೂರು ಬಾಗಿಲಾಗಿರುವುದರಿಂದ ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಜೆಪಿ ನಡ್ಡಾ ಅವರ ಮುಂದೆ vijayendra ಬಣ, ಯತ್ನಾಳ್ ಬಣ, ತಟಸ್ಥ ಬಣ, ಈ ಮೂರು ಬಣಗಳು ಯಾವ ರೀತಿ ಚರ್ಚೆ ನಡೆಸ್ತವೆ, ಈ ಒಂದು ಬಣಗಳ ಕಿತ್ತಾಟಕ್ಕೆ ಜೆಪಿ ನಡ್ಡಾ ಅವರು ತಾರ್ಕಿಕ ಅಂತ್ಯವನ್ನು ಹಾಡ್ತಾರ, ಬಣ ರಾಜಕೀಯಕ್ಕೆ ಬ್ರೇಕ್ ನೀಡ್ತಾರ, ಕಾದು ನೋಡೋಣ. ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆ Durgesh Naik, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.